ಆ ತಿಂಗಳ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಹನ್ನೊಂದು ಗಂಟೆಗೆ ಶಿಡ್ಲಘಟ್ಟ ನಗರಕ್ಕೆ ಈ ರಾಜ್ಯದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಆಗಮಿಸ್ತಾ ಇರೋಂಥದ್ದು ನಮ್ಮೆಲ್ಲರ ಹೆಮ್ಮೆ ಜೊತೆಗೆ ಉಪಮುಖ್ಯಮಂತ್ರಿಗಳು ಆ ಡಿ ಕೆ ಶಿವಕುಮಾರ್ ಅವರು ಸಹ ಆಗಮಿಸ್ತಾ ಇರೋಂಥದ್ದು ಹಲವಾರು ಸಚಿವರು ಎಸ್ಪೈ ಸಚಿವರು ವ್ಯಾ ವೆಂಕಟೇಶ್ ಅವರು ಮತ್ತೆ ಉಸ್ತುವಾರಿ ಸಚಿವರು ಎಂ ಸಿ ಸುಧಾಕರಣ್ ಅವರು ಕೃಷ್ಣ ಬೈರೇಗೌದು ಹಲವಾರು ಮಂತ್ರಿಗಳು ನಮ್ಮ ನಗರಕ್ಕೆ ಆಗಮಿಸ್ತಾ ಇರೋಂಥದ್ದು ಬಹಳಷ್ಟು ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಸುಮಾರು ಸಾವಿರದ ಎಂಟುನೂರು ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಸಮೇತ ಎಲ್ಲ ಎಲ್ಲರೂ ಆಗಮಿಸಿ ಅದಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಮೊತ್ತದ ಒಂದು ಹೈಟೆಕ್ ರೇಷ್ಮೆ ಮಾರ್ಕೆಟ್ ನಿರ್ಮಾಣ ಅದಕ್ಕೆ ಸಮಗ್ರ ರೇಷ್ಮೆ ಅಭಿವೃದ್ಧಿ ವಿಚಾರವಾದಂತ ಒಂದು ಒಂದು ಯೋಜನೆನ ಇವತ್ತು ಕಾರ್ಯರೂಪಕ್ಕೆ ಬರೋದಕ್ಕೆ ಚಾಲನೆ ಕೊಡ್ತಾ ಇರೋದ್ದು ನಮ್ಮೆಲ್ಲರ ಸೌಭಾಗ್ಯ ಎಲ್ಲಾ ರೇಷ್ಮೆ ಕೃಷಿಕರಲ್ಲಿ ಮತ್ತೆ ರೀಲರ್ಸ್ ಅಲ್ಲಿ ಒಂದು ಸಂತಸ ಮೂಡಿರೋಂಥದ್ದು ಮತ್ತೆ ಭವಿಷ್ಯದಲ್ಲಿ ರೇಷ್ಮೆ ಉಳಿಸುವಂಥದ್ದು ಈ ಭಾಗದ ರೈತರ ರೀಲರ್ಸ್ನ ಹಿತ ಆಗಿರ್ತದೆ ಅದರಿಂದ ಎಲ್ರಿಗೂ ಶುಭ ಆಗಲಿ ಅಂತ ಹೇಳಿ ನಮ್ಮ ಭಾವನೆ ಜೊತೆಗೆ ಹಲವಾರು ನೀರಾವರಿ ಯೋಜನೆಗಳು ಮತ್ತೆ ಹಲವಾರು ಕಾಮಗಾರಿಗಳ ಒಂದು ಪ್ರಯತ್ನ ಸಹ ಕುದಲಿ ಪೂಜೆ ಮಾಡ್ತಾ ಇರೋಂಥದ್ದು ಜೊತೆಗೆ ಸಾಕಷ್ಟು ಇಂಡಸ್ಟ್ರಿಯಲ್ ಕಾರಿಡಾರ್ಸ್ ಸಹ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಸಚಿವರು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇರೋಂಥದ್ದು ಸಹ ಒಳ್ಳೆಯ ಬೆಳವಣಿಗೆ ಆ ನಿಟ್ಟಿನಲ್ಲಿ ಎಲ್ಲ ಇದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಆಗಮಿಸಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಶುಭ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಸಹ ಸಾರ್ವಜನಿಕರಲ್ಲಿ ನಮ್ಮ ಮುಖಂಡರಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು ಸಹ ಮನವಿ ಮಾಡ್ಕೊಳ್ತೀನಿ ಎಲ್ರಿಗೂ ಎಲ್ಲರೂ ಭಾಗವಹಿಸಿ ಇದು ನಮ್ಮ ಕಾರ್ಯಕ್ರಮ ನಮ್ಮ ರೇಷ್ಮೆ ನಗರ ಬಹಳಷ್ಟು ಸಜ್ಜುಗೊಂಡಿದೆ ಸಾಕಷ್ಟು ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇರೋದು ನಮ್ಗೆ ಖುಷಿ ತಂದಿದೆ ಇವೆಲ್ಲನೂ ಸಹ ಇನ್ನಷ್ಟು ಹೆಚ್ಚಾಗಬೇಕು ಭವಿಷ್ಯದಲ್ಲಿ ಶಿಡ್ಲಘಟ್ಟ ದೊಡ್ಡ ಮಟ್ಟದ ಅಭಿವೃದ್ಧಿನ ನೋಡೋಂಥದ್ದು ಈ ಭಾಗದ ಸಾರ್ವಜನಿಕ ಬಂದೂಕಗಳಲ್ಲಿ ಒಂದು ಒಳ್ಳೆಯವಾದಂತಹ ಮೂಲಭೂತ ಸೌಕರ್ಯಗಳಿರುವಂತಹ ತಾಲೂಕು ಅಂತೇಳಿ ಸುತ್ತಗೊಳ್ಳಂತ ಒಂದು ಮುಂಚೂಣಿಗೆ ಬರಬೇಕು ಅನ್ನೋಂಥದ್ರಲ್ಲಿ ನಮ್ಮಗಳ ಅಭಿಮತ ಸರ್ ಇಲ್ಲಿ ಸ್ಥಳೀಯ ಶಾಸಕರು ಇದು ಪಕ್ಷಾತೀತವಾಗಿ ನಡೀತಾ ಇರೋ ಕಾರ್ಯಕ್ರಮ ಎಲ್ಲರೂ ಭಾಗವಹಿಸಬೇಕಂತೇಳಿ ಜೆ ಡಿ ಎಸ್ ಅವ್ರಿಗೂ ಸಹ ಇದೊಂದು ಕರೆ ಕೊಟ್ಟಿರ್ತಾರೆ ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ ಹೌದು ಇದು ಸರ್ಕಾರಿ ಕಾರ್ಯಕ್ರಮ ಸರ್ ಈಗ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಸ್ಥಳೀಯವಾಗಿ ಜೆ ಡಿ ಎಸ್ ಪಕ್ಷದ ಶಾಸಕರು ಅಂತದ್ದು ಹಾಗಾಗಿ ಅವರ ಕಾರ್ಯಕರ್ತರಿಗೂ ಅವರು ಕರೆ ಕೊಟ್ಟಿರ್ತಾರೆ ನಾವು ಕಾಂಗ್ರೆಸ್ ಪಕ್ಷದ ಆ ಮಂತ್ರಿಗಳು ಸಹ ಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ತಾರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಹ ಒಗ್ಗೂಡಿ ಈ ಕಾರ್ಯಕ್ರಮನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇದು ಯಶಸ್ಸಾಗಲಿ ಅಂತೇಳಿ ಒಂದು ಭಾವನೆ ತಮ್ಮ ಕಡೆಯಿಂದ ಎಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಸೇರಲಿದ್ದಾರೆ ಸುಮಾರು ಒಂದು ಹದಿನೈದು ಸಾವಿರಕ್ಕೂ ಹೆಚ್ಚು ಒಂದು ಇಪ್ಪತ್ತು ಸಾವಿರ ಜನವರೆಗೂ ಸಹ ನಾವು ಬರಂತದ್ದು ಒಂದು ಗುರಿನ ನಮ್ಮ ಮಂತ್ರಿಗಳು ನಮ್ಗೆ ಟಾಸ್ಕ್ ಕೊಟ್ಟಿರ್ತಾರೆ ಅದರ ಪ್ರಯತ್ನವಾಗಿ ನಾವು ಸಹ ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರತಿಯೊಂದು ವಾರ್ಡಲ್ಲೂ ಸಹ ನಾಳೆಯಿಂದ ಹೋಗಂಥದ್ದು ಪ್ರತಿಯೊಬ್ಬ ಆ ನಗರ ವ್ಯಾಪ್ತಿಯಲ್ಲಿರುವಂತ ನಮ್ಮ ಮುಖಂಡಗಳನ್ನ ಭೇಟಿ ಮಾಡುವಂಥದ್ದು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಆಮಂತ್ರ ಮಾಡ್ತಾ ಇದ್ವಿ ಅದ್ರ ಜೊತೆಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಸಹ ನಮ್ಮ ಮುಖಂಡಗಳನ್ನ ಕರೆದು ಸಭೆ ಮಾಡಿ ಎಲ್ಲರೂ ಸಹ ಜವಾಬ್ದಾರಿ ತಗೊಂಡು ಜನನ ಕರ್ಕೊಂಡ್ ಬರುವಂತದ್ದು ಅವ್ರಿಗೆ ಬೇಕಾದಂತ ವ್ಯವಸ್ಥೆಗಳನ್ನೆಲ್ಲ ಅವರು ಮಾಡಿಕೊಂಡು ಬಹಳ ಉತ್ಸುಕರಾಗಿ ಆಸಕ್ತಿಯುತವಾಗಿ ಲವಲವಿಕೆಯಿಂದ ಖುಷಿಯಿಂದ ಒಂದು ದೊಡ್ಡ ಮಟ್ಟದ ಒಂದು ಸಮಾರಂಭನ ಯಶಸ್ವಿಗೊಳಿಸೋಣ ಅಂತೇಳಿ ಅವರಲ್ಲಿ ಇರೋಂತ ಆಸಕ್ತಿ ನೋಡಿದ್ರೆ ನಮ್ಗೆ ಆ ಸಂತೋಷ ಆಗ್ತದೆ ಇದು ಯಶಸ್ಸು ಆಗ್ತದೆ ಅಂತೇಳಿ ನಮ್ಮ ಭಾವನೆ ಜನರು ಸಹ ಬರ್ತಾರೆ ಅಂತೇಳಿ ನನ್ನ ಒಂದು ಧೈರ್ಯ ಸರಿ ವಿಧಾನಸಭಾ ಚುನಾವಣೆಯಲ್ಲಿ ಅದಕ್ಕಿಂತ ಮುಂಚಿತವಾಗಿ ತಾವು ಕಾಂಗ್ರೆಸ್ ಪಕ್ಷದಿಂದನೇ ಸಂಘಟನೆ ಮಾಡಿದ್ರಿ ಆಮೇಲೆ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಿಂತ ಹೆಚ್ಚಿನ ಮತ ತಗೊಂಡು ಈ ಕ್ಷೇತ್ರದಲ್ಲಿ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿದೀನಿ ಸರ್ ಈಗ ಪಕ್ಷದಲ್ಲೇ ಭಿನ್ನಮತ ಇದೆ ಈ ಕಾರ್ಯಕ್ರಮದ ನಂತರ ಆದ್ರೂ ಪಕ್ಷ ಒಂದು ಮಾಡಲಿಕ್ಕೆ ಏನಾದ್ರು ಮುಖ್ಯಮಂತ್ರಿ ವಿಶೇಷವಾದಂತ ಸಭೆ ಏನಾದ್ರೂ ಇದೆಯಾ ಸರ್ ಆ ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇರೋಂಥದ್ದು ಇದರಿಂದನೂ ನಾವು ಸಹ ಕಾಂಗ್ರೆಸ್ ಪಕ್ಷದಲ್ಲೇ ಪ್ರಯತ್ನ ಮಾಡಿ ಮಾಡ್ತಾ ಇರೋಂಥದ್ದು ಇಡೀ ಜನತೆ ಗೊತ್ತಿದೆ ಆ ಸಹ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಬರ್ಮಾಡ್ಕೊಂಡು ನಿಮ್ಗೆ ಸೊ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಿಮ್ಗೆ ಏನು ಗೌರವ ಸಿಗಬೇಕು ಆ ಸ್ಥಾನ ಸಿಗಬೇಕು ಆ ಸಿಗುತ್ತೆ ನೀವು ಕೆಲಸ ಮಾಡಿ ನಿಮ್ ಕೆಲಸ ನೀವು ಮಾಡಿ ಉಳಿಕೆ ಇದನ್ನ ನಾನು ಬಿಡಿ ಅಂತೇಳಿ ವರಿಷ್ಠರಾದಿಯಾಗಿ ಪ್ರತಿಯೊಬ್ಬರು ಸಹ ನಾನು ಕಿವಿ ಮಾತು ಹೇಳಿದ್ದಾರೆ ಹಾಗಾಗಿ ಬೇರೆ ಸಾಕಷ್ಟು ಒಂದು ರೀತಿ ಮಾತಾಡೋಂಥದ್ದನ್ನೆಲ್ಲನು ಸಹ ನಾವು ಅಷ್ಟಾಗಿ ತಗೊಳ್ದೆ ನಮ್ಮ ಕೆಲಸನ ನಾವು ಅವ್ರಿಗೆ ವರಿಷ್ಠ ಹೇಳಿದಂಗೆ ನಮ್ದು ಏನಿದೆಯೋ ಆ ಗುರಿನ ನಾವು ಮುಟ್ಟಂಥದ್ದು ಸಾರ್ವಜನಿಕ ಸೇವೆ ಮಾಡೋಂಥದ್ದು ಪಕ್ಷ ಸಂಘಟನೆ ಮಾಡೋಂಥದ್ದು ಇದು ದಿನನಿತ್ಯದ ಕಾಯಕ ಆಗಿದೆ ಹಂಗಾಗಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅದು ಭವಿಷ್ಯದಲ್ಲಿ ನೋಡೋಣ